ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಜಾನ್ವಿ ಹಾಗೂ ಅಭಿಷೇಕ್ ನಡುವಿನ ಆಂಟಿ ಲವರ್ ಸಂಭಾಷಣೆ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಅಭಿಷೇಕ್ ನನಗೆ ದೊಡ್ಡವರು ಇಷ್ಟ ಎಂದಾಗ ಜಾನ್ವಿ ನೀವು ಆಂಟಿ ಲವರ್ ಎಂದು ಕೇಳಿದ್ದಾರೆ. ಇದಕ್ಕೆ ಸಾಮಾಜಿಕ ಜಾಲತಾಣಗಳಲ್ಲಿ ನಾನಾ ರೀತಿಯ ಪ್ರತಿಕ್ರಿಯೆಗಳು ವ್ಯಕ್ತವಾಗ್ತಿದೆ. ಬಿಗ್ ಬಾಸ್ ಶೋಗಳಲ್ಲಿ ಫಿಲ್ಟರ್ ಬಳಕೆ ಆಗೋದು ತುಂಬಾನೇ ಕಡಿಮೆ. ಕ್ಯಾಮೆರಾ, ಮೈಕ್ ಇದೆ ಎಂಬ ಪ್ರಜ್ಞೆ ಯಾರಿಗೂ ಇರುವುದಿಲ್ಲ. ಹೀಗಾಗಿ ಮನಸ್ಸಿಗೆ ಅನ್ನಿಸಿದ್ದನ್ನ ಹೇಳ್ತಾರೆ. ಈಗ ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಜಾನ್ವಿ ಹಾಗೂ ಅಭಿಷೇಕ್ ಮಧ್ಯೆ ನಡೆದ ಸಂಭಾಷಣೆ ಚರ್ಚೆಗೆ ಕಾರಣ ಆಗಿದೆ. ನೀವು ಆಂಟಿ ಲವರ ಎಂದು ಜಾನ್ವಿ ಅವರು ಅಭಿಷೇಕ್ಗೆ ಕೇಳಿದ್ದಾರೆ. ಅಭಿಷೇಕ್ ಹಾಗೂ ಅಶ್ವಿನಿ ಜಂಟಿಯಾಗಿದ್ದಾರೆ. ಅಶ್ವಿನಿ ಜೊತೆ ಅಭಿಷೇಕ್ ಆಗಾಗ ಫ್ಲರ್ಟ್ ಮಾಡೋದು ಎದ್ದು ಕಾಣುತ್ತದೆ. ಅಭಿಷೇಕ್ ಅವರು ನಿನ್ನಿಂದಲೇ ಹಾಡನ್ನ ಹಾಡ್ತಿದ್ರು. ಆಗ ಅಶ್ವಿನಿ ಅವರು ಜಾನ್ವಿ ನಿಮಗಾಗಿ ಹಾಡು ಹಾಡ್ತಿದ್ದಾರೆ ನೋಡಿ ಎಂದರು. ನೀವು ನನ್ನಂತೆ ಎಷ್ಟು ಜನರಿಗೆ ಇದೇ ರೀತಿ ಹಾಡು ಹಾಡಿದ್ದೀರಿ ಎಂದು ಜಾನ್ವಿ ಪ್ರಶ್ನೆ ಮಾಡಿದ್ರು. ನಿಮಗಾಗಿ ಮಾತ್ರ ಹೇಳೋದು ಎಂದು ಅಭಿಷೇಕ್ ಉತ್ತರಿಸಿದರು. ಆಗ ವಯಸ್ಸಿನ ವಿಚಾರ ಚರ್ಚೆಗೆ ಬಂತು. ಅಭಿಷೇಕ್ ತಮಗೆ 29 ವರ್ಷ ಎಂದರು. ನಿಮಗಿಂತ ನಾನು 10 ವರ್ಷ ದೊಡ್ಡವಳು, ನಿಮಗೆ ದೊಡ್ಡವರೆಂದರೆ ಇಷ್ಟವೇ ಎಂದು ಕೇಳಿದರು ಜಾನ್ವಿ. ಹೌದು, ನನಗೆ ದೊಡ್ಡವರು ಎಂದರೆ ಇಷ್ಟ ಎಂದರು ಅಭಿ. ಇದಕ್ಕೆ ಜಾನ್ವಿ ನೀವು ಆಂಟಿ ಲವ್ವರ ಎಂದು ಕೇಳಿದರು. ಆ ಬಳಿಕ ಅಭಿಷೇಕ್ ಅವರು ನೀವು ಆಂಟಿ ಎಂದು ಒಪ್ಪಿಕೊಳ್ತೀರಾ ಎಂದು ಪ್ರಶ್ನೆ ಮಾಡಿದರು. ಇದಕ್ಕೆ ಜಾನ್ವಿ ನಾನು ಆಂಟಿ ಅಲ್ಲ, ಆದ್ರೆ ಈ ವಯಸ್ಸಿನವರಿಗೆ ಹೊರಗಿನ ಸಮಾಜ ಹಾಗೆಯೇ ಕರೆಯುತ್ತದೆ. ನಾನು ಆಂಟಿ ತರ ಕಾಣದೆ ಇರುವಂತೆ ನನ್ನ ಬಾಡಿಯನ್ನ ನೋಡ್ಕೊಂಡಿದ್ದೇನೆ ಎಂದರು. ಈ ವಿಡಿಯೋ ವೈರಲ್ ಆಗಿದೆ. ಇದಕ್ಕೆ ನಾನಾ ರೀತಿಯ ಕಾಮೆಂಟ್ಗಳು ಬರ್ತಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.